ಕೆ ಎಂ ಯೋಗ ಚಿಕಿತ್ಸಾ ಕೇಂದ್ರ, ಜಗದ್ಗುರು ಪ್ರಭುದೇವ ಧರ್ಮಪೀಠ, ಜೋಗ್ ಜಲಪಾತ. ಇಲ್ಲಿ ಹದಿನೆಂಟು ಹಾಸಿಗೆಯ ವ್ಯವಸ್ಥೆ ಇದೆ. ಇಲ್ಲಿ ಉಳಿದುಕೊಂಡು ಅವರಿಗಿರುವ ಅನಾರೋಗ್ಯವನ್ನು ಧ್ಯಾನ ಯೋಗ ಹತ್ತು ಪದ್ಧತಿಯ ಮೂಲಕ ಗುಣ ಮಾಡಿಕೊಳ್ಳಬಹುದಾಗಿದೆ.
ಅಲ್ಲಮ ಪ್ರಭುದೇವರ ಇನ್ನೊಂದು ವಚನ, ಆಲಿಕಲ್ಲ ನಡುವೆ ಅದಾರಯ್ಯ ಅಗ್ನಿಯನ್ನು ಇರಿಸಿದವರು, ಅದು ನಂದದೆ ಉರಿಯದೆ ನಿಂದ ಪರಿಯ ನೋಡ, ಮನ ಪವನ ಅಡುಗಬ್ಬ ನಿಕ್ಕಿ ಅಗ್ನಿಯ ಮಟು ಪಟು ಮಾಡಬಲ್ಲವರನ್ನು ಒಬ್ಬರನ್ನೂ ಕಾಣೆ, ಹಸಿ ಹಡಗನೆ ಹಿಡಿದು ಹಸಿದೆ ಸತ್ತರು ಗುಹೇಶ್ವರ ಲಿಂಗದಲ್ಲಿ ಗುಹೇಶ್ವರ ಲಿಂಗದಲ್ಲಿ ಪ್ರಾಣಲಿಂಗಿಗಳು ಅಪೂರ್ವ. ಅಲ್ಲಮ ಪ್ರಭುದೇವರು ಧ್ಯಾನ ಸಾಧನೆ ಮತ್ತು ಯೋಗ ಸಾಧನೆಯನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ಈ ವಚನ ಕೂಡ ವಿವರಿಸ್ತದೆ. ಧ್ಯಾನ ಆಲಿಕಲ್ಲ ನಡುವೆ ಅದಾರಯ್ಯ ಅಗ್ನಿಯನ್ನು ಇರಿಸಿದವರು. ಅಂದರೆ ಆಲಿಕಲ್ಲು ಕರಗಿ ನೀರಾಗ್ತದೆ, ನೀರಿನಿಂದ ನಾವು ವಿದ್ಯುತ್ತನ್ನು ಪಡ್ಕೋತಾ ಇದ್ದೇವೆ. ಅಂದ್ರೇನು, ಈ ವಿದ್ಯುತ್ತು ಈ ನೀರಿನೊಳಗೆ ಎಲ್ಲಿಂದ ಬಂತು? ಅದನ್ನೇ H two O, hydrogen and oxygen. ನೀರು ಅಂದ್ರೆ ಏನಪ್ಪ ಅಂತ ಹೇಳಿದ್ರೆ ಎರಡು ಭಾಗ ಜಲಜನಕ, ಒಂದು ಭಾಗ ಆಮ್ಲಜನಕ, ಈಕ್ವಲ್ಸ್ ವಾಟರ್. ಹೈಡ್ರೋಜನ್ ಏನಿದೆಯಲ್ಲ ಅದೇ ಅಗ್ನಿ. ಇವತ್ತು ಅನೇಕ ಕಡೆ ಸ್ಥಾ ವಿದ್ಯುತ್ ಸ್ಥಾವರ, ಅಣು ವಿದ್ಯುತ್ ಸ್ಥಾವರಗಳನ್ನು ಹೈಡ್ರೋಜನ್ ಮೂಲಕ ನಿರ್ಮಾಣ ಮಾಡ್ತಾರೆ. ಬಾಂಬ್ಗಳು ಕೂಡ ಹೈಡ್ರೋಜನ್ನಿಂದಲೇ ಆಗೋದು. ಸೊ ಇಲ್ಲಿ ಅಲ್ಲಮ ಪ್ರಭುದೇವರು ಆ ಕಾಲದಲ್ಲಿಯೇ ಈ ನೀರಿನಲ್ಲಿ ಅಗ್ನಿಯನ್ನು ಇರಿಸಿದವರು ಯಾರು ಅಂತ ಕೇಳ್ತಾರೆ. ಈ ನೀರಿನಲ್ಲಿ ಅಗ್ನಿ ಇದೆ ಅನ್ನೋದನ್ನು ಅಲ್ಲಮ ಪ್ರಭುದೇವರು ಕಂಡುಕೊಂಡಿದ್ದಾರೆ. ಅದನ್ನೇ ಹೇಳ್ತಾರೆ, ಆಲಿಕಲ್ಲ ನಡುವೆ ಅಗ್ನಿಯನ್ನು ಆಧಾರಯ್ಯ ಇರಿಸಿದವರು. ಸೊ ಈ ಪ್ರಶ್ನೆಯನ್ನು ಹಾಕ್ತಾರೆ, ನೀರಿನಲ್ಲಿ ಅಗ್ನಿ ಇದೆ ಅನ್ನುವುದನ್ನು ಅಲ್ಲಮ ಪ್ರಭುದೇವರು ದೃಷ್ಟಾಂತದಲ್ಲಿ ತಮ್ಮ ಧ್ಯಾನ ಮತ್ತು ಅರಿವಿನಿಂದ ವಿವರಿಸಿದ್ದಾರೆ. ಅಷ್ಟೇ ಅಲ್ಲ, ಅದು ನಂದದೆ ಉರಿಯದೆ ನಿಂದ ಪರಿಯ ನೋಡ. ನೋಡಿ, ಹೈಡ್ರೋಜನ್ನು ನೀರಿನಾಗ ಕಾರಣ ಆಗ್ತದೆ. ನೀರಾಗಲಿಕ್ಕೆ ಕಾರಣನೇ ಹೈಡ್ರೋಜನ್ನು. ಹೈಡ್ರೋಜನ್ ಎರಡು ಭಾಗ, ಒಂದು ಭಾಗ ಆಕ್ಸಿಜನ್ನು. ಈ ಉರಿಯುವ ಏನು ಜಲಜನಕ ಇದೆಯಲ್ಲ, ಇದು ನೀರಿನೊಳಗಿದ್ರೂ ಕೂಡ ಉರಿತಾ ಇಲ್ಲ, ಮತ್ತು ಆರಿ ಹೋಗ್ತಾನೂ ಇಲ್ಲ. ನೀರು ಅಗ್ನಿಯನ್ನು ಆರಿಸ್ಬಿಡ್ತದೆ, ಆದರೆ ನಂದು ಹೋಗಿಲ್ಲ, ಅಗ್ನಿ ಇಲ್ದಂಗೆ ಐತೆ ಮತ್ತು ಉರಿಯೋದು ಇಲ್ಲ. ನೋಡ್ರಿ, ಆಮ್ಲಜನಕ ಆಮ್ಲಜನಕ ಈ ಹೈಡ್ರೋಜನ್ಗೆ ಸೋಕರು ಧಗ್ಗನ ಹತ್ಕೊಂಡ್ಬಿಡ್ತದೆ.
ಆದರೆ ಆಮ್ಲಜನಕ ಮತ್ತು ಹೈಡ್ರೋಜನ್, ಆಕ್ಸಿಜನ್ ಅಂಡ್ ಹೈಡ್ರೋಜನ್ ಒಟ್ಟಿಗೆ ಇದ್ದರೂ ಕೂಡ ಆ ಉರಿತನವೂ ಇಲ್ಲ ಅಥವಾ ನಂದು ಹೋಗಿಲ್ಲ. ಹೀಗೆ ಅಲ್ಲಮ ಪ್ರಭುದೇವರು ಎಂಥ ಬುದ್ಧಿವಂತರು, ಅಪರಿಮಿತ ಪರಿಣತರು. ಅವರು ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನು ಕೇದಾರೇಶ್ವರ ದೇವಾಲಯದ ಗುರುಕುಲದಲ್ಲಿ, ಬಳ್ಳಿಗಾವಿಯ ಕೇದಾರೇಶ್ವರ ದೇವಾಲಯದ ಸ್ಥಾನಪತಿಗಳಾಗಿರ್ತಕ್ಕಂಥ ಸೋಮೇಶ್ವರ ಪಂಡಿತರಲ್ಲಿ ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನು ಪಡ್ಕೊಂಡಿದ್ರು. ಆ ವಿದ್ಯಾಭ್ಯಾಸ ಅಮೋಘವಾದದ್ದು. ಅದಕ್ಕೆ ದಾಖಲೆ ಈ ವಚನ. ಮತ್ತು ಅವರು ಬಹಳ ಅಧ್ಯಯನವನ್ನು ಕೂಡ ಮುಂದೆ ನಡೆಸಿದ್ದಾರೆ. ಅದು ನಂದದೆ ಉರಿಯದೆ ನಿಂದ ಪರಿಯ ನೋಡ, ಮನ ಪವನ ಅಡುಗಬ್ಬನಿಕ್ಕಿ ಅಗ್ನಿಯ ಪಟು ಮಾಡಬಲ್ಲವರನು ಅರನು ಕಾಣೆ. ಹಾಗೆ ಮನ, ನಮ್ಮ ಮನಸ್ಸನ್ನು ಅಡುಗಬ್ಬನಿಕ್ಕಿ ಅಗ್ನಿಯ ಪಟು ಮಾಡಬಲ್ಲವರನೊಬ್ಬರನು ಕಾಣೆ. ನೀರು ನಲ್ಲಿ ಹೈಡ್ರೋಜನ್ನು ಆಕ್ಸಿಜನ್ನು ಇದ್ದರೂ ಕೂಡ ನಂದದಂಗೆ ಹೆಂಗಿದಾವೋ ಹಾಗೆ ನಮ್ಮ ಮನಸ್ಸಲ್ಲಿಯೂ ಕೂಡ ನಾವು ಸಾಧನೆ ಮಾಡ್ತಕ್ಕಂಥ ಶಕ್ತಿ ನಮ್ಮ ಮನಸ್ಸಿಗಿದೆ. ಈ ಮನಸ್ಸನ್ನು ಯಾರು ಸಾಧಿಸಿ ಅಪೂರ್ವ ಸಿದ್ಧಿಯನ್ನು ಪಡ್ಕೊಳ್ತಾರೆ ಅದು ಅಪೂರ್ವ ಅನ್ನೋದನ್ನು ಅಲ್ಲಮ ಪ್ರಭುದೇವರ ವಚನದಲ್ಲಿ ಹೇಳ್ತಾರೆ. ಅದಕ್ಕೊಂದು ದೃಷ್ಟಾಂತವನ್ನು ಕೊಡ್ತಾರೆ. ಹಸಿ ಅಡಗನೆ ಹಿಡಿದು ಹಸಿದೆ ಸತ್ತರು ಗುಹೇಶ್ವರಲಿಂಗದಲ್ಲಿ ಪ್ರಾಣಲಿಂಗಗಳ ಪೂರ್ವ. ಹಸಿ ಅಡಗನೆ, ಅಡಗು ಅಂದರೆ ಮಾಂಸ, ಹಸಿ ಮಾಂಸ ಕೈಲಿ ಹಿಡ್ಕೊಂಡು ಅವ್ರು ಹಸಿದು ಸತ್ತರು. ಇದು ಮಹಾರಾಜನಾಗಿ ಅವ್ರು ಬೇಟೆ ಮಾಡ್ತಿದ್ರು. ಮೊಲ, ಕಾಡು ಪ್ರಾಣಿಗಳೇನಿದಾವಲ್ಲ ಅವು ರಾಜ ಮಹಾರಾಜರು ಬಿಡುವಾದ ಕಾಲದೊಳಗೆ ಬೇಟೆ ಆಡೋದೇ ಅವ್ರದ್ದೊಂದು ಮೃಗಯಾ ವಿಹಾರ. ಸತ್ಯಹರಿಶ್ಚಂದ್ರ ಚರಿತ್ರೆಯಲ್ಲಿ ಕೂಡ ಸತ್ಯಹರಿಶ್ಚಂದ್ರ ಮಹಾರಾಜ ಬೇಟೆ ಆಡ್ತಕ್ಕಂಥ ಪ್ರಸಂಗ ಬರ್ತದೆ. ಅನೇಕ ರಾಜ ಮಹಾರಾಜರು ಬೇಟೆ ಆಡ್ತಾರೆ. ಹೀಗೆ ಅಲ್ಲಮ ಪ್ರಭುದೇವರ ಅನೇಕ ವಚನಗಳಲ್ಲಿ ಬೇಟೆಯ ಚಿತ್ರಣ ಬರ್ತದೆ, ಯುದ್ಧದ ಚಿತ್ರಣ ಬರ್ತದೆ, ಕಲಿತನದ ಚಿತ್ರಣ ಬರ್ತದೆ, ಶಸ್ತ್ರಾಭ್ಯಾಸದ ಚಿತ್ರಣ ಬರ್ತದೆ. ಯಾಕೆ ಅಂದರೆ ಅದೆಲ್ಲ ಅವ್ರ ಜೀವನ, ಅವ್ರು ಮಹಾರಾಜರಾಗಿದ್ದರು ಅನ್ನೋದಕ್ಕೆ ಇಂಥ ಅನೇಕ ವಚನಗಳು ನಮಗೆ ಆಂತರಿಕ ಆಧಾರಗಳಾಗ್ತವೆ. ಹೀಗೆ ಹಸುವು ಅಂತೇಳಿ ಅವರು ಕೈಯಲ್ಲೇ ಆಹಾರದ, ಆದರೆ ಹಸಿದೆ ಸತ್ರು ಅಂತಾರೆ. ಇದಕ್ಕೇನು ಹೇಳ್ಬೇಕು ಅಂತಾರೆ. ಹಾಗೆ ಮನಸ್ಸು ಸಾಧನೆ ಮಾಡ್ತಕ್ಕಂಥ ಮನಸ್ಸು ನಮ್ಮಲ್ಲೇ ಐತೆ. ನಾವು ಸಾಧನೆ ಮಾಡಲಾರ್ದೆ ನಾವು ಬಡತನ ಪಡ್ಕೋತೀವಿ, ನಾವು ಭವಜೀವಿಗಳಾಗ್ತೀವಿ, ಮತ್ತೆ ಮತ್ತೆ ಜನನ ಮರಣದಲ್ಲಿ ನಾವು ಬರ್ತೀವಿ ಅಂತೇಳಿದರೆ ಇದಕ್ಕಿಂತ ಕರುಣಾಜನಕ ಪ್ರಸಂಗ ಇನ್ನೊಂದಿದೆಯಾ? ಈ ಜಗತ್ತಿನಲ್ಲಿ ಪರಮಾತ್ಮ ಬೇಕಾದಷ್ಟು ಸಂಪತ್ತನ್ನು ಕೊಟ್ಟಿದ್ದಾನೆ. ಏನಾರು ಕಡಿಮೆ ಐತೇನ್ರಿ?
ನಮ್ಗೆ ಉಸಿರಾಟ ಮಾಡಲಿಕ್ಕೆ ಬೇಕಾದಷ್ಟು ಆಮ್ಲಜನಕ, ಆಕ್ಸಿಜನ್ ಗಾಳಿ ಬೇಕಾದಷ್ಟು ಕೊಟ್ಟಾನೆ. ನೀರು ಸಮೃದ್ಧಿಯಾಗೈತೋ ಇಲ್ಲ? ವಾಯು ಸಮೃದ್ಧಿಯಾಗಿದೆ, ಅಗ್ನಿ ಸಮೃದ್ಧಿಯಾಗಿದೆ, ಭೂಮಿ ಸಮೃದ್ಧಿಯಾಗಿದೆ, ಆಕಾಶ ಸಮೃದ್ಧಿಯಾಗಿದೆ. ಇಲ್ಲಿ ಯಾವುದೂ ಕೊರತೆನೇ ಇಲ್ಲ. ಇಷ್ಟೆಲ್ಲ ಸ ಪರಮಾತ್ಮ ಸಕಲ ಜೀವಚರಗಳಿಗೆ ಕೊಟ್ಬಿಟ್ಟಿದ್ದಾನೆ. ಆದರೂ ನಾವು ಬಡವರು, ನಿರ್ಗತಿಕರು ಅಂತೇಳಿದರೆ ಈ ಅಜ್ಞಾನಕ್ಕೆ ಏನಾದರೂ ಇದಕ್ಕೆ ಒಂದು ಪರಿಹಾರ ಉಂಟೆ? ಹಾಗೆ ಪರಮಾತ್ಮನ ಸಾಧನೆ ಮಾಡ್ತಕ್ಕಂಥ ಅಥವಾ ನಿನ್ನ ಯಾವುದೇ ಗುರಿ ಇರ್ಬೋದು, ಅನುಭವ, ಯೋಗ, ಧ್ಯಾನ, ಯಾವುದೇ ಸಾಧನೆ ಇರ್ಬೋದು, ಆ ಸಾಧನೆ ಮಾಡ್ತಕ್ಕಂಥ ಶಕ್ತಿ ಮನಸ್ಸಿಗಿದೆ. ಅಂಥ ಮನಸ್ಸನ್ನು ನೀ ಪಡ್ಕೊಂಡು ಕೂಡ ನೀನು ಅದನ್ನು ಸಾಧನೆ ಮಾಡಲಿಲ್ಲ ಅಂತೇಳಿದರೆ ಇದಕ್ಕಿಂತ ಕರುಣಾಜನಕವಾದಂತಹ ಪ್ರಸಂಗ ಇನ್ನೊಂದಿಲ್ಲ ಎಂಬುದಾಗಿ ಅಲ್ಲಮ ಪ್ರಭುದೇವರು ವಚನದಲ್ಲಿ ಹೇಳ್ತಾರೆ. ಅಲ್ಲಮ ಪ್ರಭುದೇವರು ಅದ್ಭುತ ಯೋಗಿಗಳು, ಜ್ಞಾನಿಗಳು, ಮಹಾತ್ಮರು. ತಮ್ಮಲ್ಲಿ ಸಾಧನೆ ಮಾಡಲಿಕ್ಕೆ ಬರ್ತಕ್ಕಂಥ ಸಾಧಕರಿಗೆ ವಿವರಿಸ್ತಕ್ಕಂಥ ಇಂಥ ಅನೇಕ ದೃಷ್ಟಾಂತಗಳನ್ನು, ವಚನಗಳನ್ನು ಕೊಟ್ಟು, ನೀವು ಸಾಧನೆ ಮಾಡ್ರಯ್ಯ, ನೀವು ಅಲ್ಪರಲ್ಲಯ್ಯ, ದೊಡ್ಡ ಮನಸ್ಸು ನೀವಿದೆ, ನೀನೇ ಪರಮಾತ್ಮ ಇದೆಯಾ, ಎಲ್ಲವನ್ನು ಪರಮಾತ್ಮ ಸಕಲವನ್ನು ಕೊಟ್ಟಿದ್ದಾನೆ, ಮಾಡಿ ಸಾಧನೆ ಮಾಡಿ, ನಿಮ್ಮನ್ನು ನೀವು ಯಕ್ಕಶ್ಚಿತ್ ಅಂತ ತಿಳ್ಕೊಬೇಡಿ ಎಂಬುದಾಗಿ ಅವರು ಮಾರ್ಗದರ್ಶನ ಮಾಡ್ತಾ ಇದ್ರು.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.